ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್‌ಕುಮಾರ್ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತೆ ಕಡೂರಿನ ಪ್ರಚಾರದ ಸಭೆಯಲ್ಲಿ ನಟ ಶಿವಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಸಿನಿಮಾ ಡೈಲಾಗ್ ಹೊಡೆದು ಅಲ್ಲಿನ ಜನರನ್ನ ರಂಜಿಸಿದ್ದಾರೆ ಡಾಕ್ಟರ್ shivarajkumar ಅವರು. ಈಗಾಗಲೇ ಅವರ ಪತ್ನಿ ಗೀತಾ shivarajkumar ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. ಈಗಾಗಲೇ ಎಲ್ಲಾ ಕಡೆ ಭರ್ಜರಿಯಾಗಿ ಮತಯಾಚನೆ ಮಾಡ್ತಿದ್ದಾರೆ. ಇನ್ನು ಸಿನಿಮಾ ಡೈಲಾಗ್ ಅನ್ನ ಹೇಳಿ ಅಲ್ಲಿನ ಜನರನ್ನ ರಂಜಿಸಿದ್ದಾರೆ. ಗೀತಾ ಗೆಲ್ಲಿಸಿ ಹಾಡು ಹೇಳ್ತೇನೆ, ಇಪ್ಪತ್ನಾಲ್ಕು ಗಂಟೆ ಹಾಡು ಹೇಳ್ತೇನೆ, ಹೇ ಬರ್ಕಯ್ಯ ಶಿವಮೊಗ್ಗ ನನ್ನದು, ಇಲ್ಲಿರುವವರು ಹುಲಿಗಳು, ಜೋಗಯ್ಯ ಸಿನಿಮಾ ಡೈಲಾಗ್ನ ಮಾರ್ಪಾಡು ಮಾಡಿದ್ದಾರೆ ನಟ ಶಿವಣ್ಣ. ಇನ್ನು ನಟ shivarajkumar ಡೈಲಾಗ್ಗೆ ಫಿದಾ ಆಗಿದ್ದಾರೆ ಶಿವಮೊಗ್ಗದ ಜನ. ಈಗಾಗಲೇ ಶಿವಮೊಗ್ಗದಲ್ಲಿ ಲೋಕಸಭಾ ಚುನಾವಣೆಯ ಕಾವು ರಂಗೇರ್ತಾ ಇದೆ.
ಯೋ ಪೇಪರ್ಲಿ ಬರ್ಕೋ,
ಭರ್ಜರಿಯಾಗಿ ಪ್ರಚಾರ ಪ್ರಾರಂಭ ಆಗಿರುವಂತದ್ದು. ತಮ್ಮ ಪತ್ನಿ ಪರ ಡಾಕ್ಟರ್ shivarajkumar ಅವರು ಈಗಾಗಲೇ ಪ್ರಚಾರ ಪ್ರಾರಂಭಿಸಿದ್ದಾರೆ.
ಜ್ಞಾಪಕ ಇರ್ಲಿ. ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು, ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಲಿಗಳು, ಜ್ಞಾಪಕ ಇರ್ಲಿ. ಧನ್ಯವಾದಗಳು. ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು, ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಲಿಗಳು, ಜ್ಞಾಪಕ ಇರ್ಲಿ. ಧನ್ಯವಾದಗಳು.
ಚಾಮರಾಜನಗರದಲ್ಲಿ ಬ್ರಹ್ಮ ಭ್ರಷ್ಟಾಚಾರಕ್ಕೆ ಸಾಕ್ಷಿಯಾದ ಆಸ್ಪತ್ರೆ ಸಂತೆಮರಹಳ್ಳಿ ಸರ್ಕಾರಿ ಆಸ್ಪತ್ರೆ ಲಂಚಾವತಾರ ಬಯಲಾಗಿದೆ. ಉತ್ತಮ ಆಸ್ಪತ್ರೆ ಅಂತ ಹೆಸರಾಗಿದ್ದಂತ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚಾವತಾರ ತಾಂಡವ ಆಡ್ತಾ ಇದೆ. ಚಾಮರಾಜನಗರ ಜಿಲ್ಲೆಯ ಸಂತೆಮರಹಳ್ಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಲಂಚಾವತಾರದ ವಿಚಾರ ಬೆಳಕಿಗೆ ಬಂದಿದೆ. ಒಂದೊಂದು ಚಿಕಿತ್ಸೆಗೆ ಒಂದೊಂದು ರೇಟನ್ನ ಫಿಕ್ಸ್ ಮಾಡಿದಾರಂತೆ ಆಸ್ಪತ್ರೆಯ ಸಿಬ್ಬಂದಿಗಳು. ಆಸ್ಪತ್ರೆ ವೈದ್ಯಾಧಿಕಾರಿಗಳ ಮೇಲೆ ಜನರು ಗಂಭೀರವಾಗಿ ಆರೋಪವನ್ನ ಮಾಡ್ತಿದ್ದಾರೆ. ನಾರ್ಮಲ್ ಡೆಲಿವರಿಗೆ ಮೂರ್ ಸಾವಿರ ರೂಪಾಯಿ, ಸಿಸೇರಿಯನ್ಗೆ ಇಪ್ಪತ್ತು ಸಾವಿರ, ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಮೂರಿಂದ ಎಂಟು ಸಾವಿರ, ಈ ರೀತಿಯಾಗಿ ಒಂದೊಂದು ಚಿಕಿತ್ಸೆಗೆ ಒಂದೊಂದು ರೇಟನ್ನು ಫಿಕ್ಸ್ ಮಾಡಿದಾರಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ.
ಪವಿತ್ರ ಸಿಸ್ಟರ್ ಪವಿತ್ರ ಸಿಸ್ಟರ್ದು ಮೂರು ಕೇಸ್ ಬರ್ಸಾರಲ್ಲ, ಒಟ್ಟಿಗೆ ಕೊಟ್ಬಿಡಿ.
ನಮ್ದು ಒಂದು ಮೇಡಮ್, ಅವ್ರು ಕಳಿಸ್ತೀನಿ.
ಸಿಸರಿನ
ಹಾಂ.
ಅಲ್ಲಿ ಯಾರಿದ್ದಾರೆ ಕಳ್ಸಪ್ಪ ಒಂಚೂರು ಮೇಡಮ್.
ಹಾಸ್ಪಿಟ್ಲಲ್ಲಿ ತುಂಬ ಅವ್ಯವಹಾರ ನಡೀತಾ ಇದೆ ಸರ್. ಒಂದು ಡೆಲಿವರಿ ಆದರೆ ಇಷ್ಟು ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ನಾರ್ಮಲ್ ಡೆಲಿವರಿಗೆ ಎರಡರಿಂದ ಮೂರು ಸಾವಿರ ಕೊಡಬೇಕು, ಸಿಜೇರಿಯನ್ ಆದರೆ ಎಂಟು ಸಾವಿರ ಆದರೂ ಆಯಿತು, ಇಪ್ಪತ್ತು ಸಾವಿರ ಆದರೂ ಆಯಿತು, ತರಾವರಿ ಮಾಡ್ತಾ ಇದ್ದಾರೆ. ಬಟ್ ಒಂದು ಗರ್ಭಿಣಿ ತೋರ್ಸೋಕೆ ಹೋದ್ರೆ ಒಂದು ತಿಂಗಳಿಗೆ ಒಳಗೆ ಮೂರು ಸಾವಿರ ರೂಪಾಯಿ ಮೆಡಿಷನ್ ಬರೀತಾವ್ರೆ. ಗರ್ಭಿಣಿಯವ್ರ ಉದ್ದೇಶ ಏನಂದ್ರೆ ಮೂರು ಸಾವಿರ ಕೊಟ್ಟು ನಾವು ಗೌರ್ಮೆಂಟ್ಗೆ ಯಾಕೆ ಹೋಗಬೇಕು, ನಾವು ಪ್ರೈವೇಟಲ್ಲಿ ಇನ್ನೂ ನೂರು ರೂಪಾಯಿ ಡಾಕ್ಟರ್ ಫೀಸ್ ಕೊಟ್ಟು ನಾವು ಪ್ರೈವೇಟಲ್ಲೇ ತೋರಿಸ್ಕೊತೀವಿ ಅಂತ ಪ್ರೆಗ್ನೆಂಟ್ಗಳು ಹೇಳ್ತಾವ್ರೆ ಸರ್.
ಸಂತಾನ ಚಿಕಿತ್ಸೆ.
ಸಂತಾನಹರಣ ಚಿಕಿತ್ಸೆಗೆ ಮೂರು ಸಾವಿರ ರೂಪಾಯಿ ಮಾಡಿದ್ದಾರೆ ಸರ್. ಸಾಮಾನ್ಯ ಹೆರಿಗೆ ಆಗಿರೋರ್ಗೆ ಮೂರು ಸಾವಿರ, ಸಿಜೇರಿಯನ್ ಆಗಿರೋರ್ಗೆ ಎಂಟು ಸಾವಿರ ಕೊಡಲೇಬೇಕು ಅಂತ ಕಂಡೀಷನ್ನೇ ಹಾಕೋರೆ ಸರ್. ನಾನು ಹೊರಗಡೆಯಿಂದ ಡಾಕ್ಟರ್ ಕರೆಸಿ ಮಾಡ್ತಾ ಇರೋದು ನಾನು ಈ ಚಿಕಿತ್ಸೆನ, ಅದಕ್ಕೋಸ್ಕರ ಇಷ್ಟ ಇರೋರು ಮಾಡಿಸಿ, ಕಷ್ಟ ಆದವ್ರು ಇಲ್ಲ ಅಂತಲೇ ಹೇಳಿದರು.
ಗರ್ಭಕೋಶಕ್ಕೆ.
ಗರ್ಭಕೋಶಕ್ಕೆ ಇಪ್ಪತ್ತೈದು ಸಾವಿರ ಅವಾಗಿತ್ತು ಸರ್, ಈಗ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಮಾಡಿದ್ದಾರೆ ಸರ್. ಇವಾಗ ಇಲ್ಲಿ ಪವಿತ್ರ ಅನ್ನೋರ್ನ ಸಂತಾನಹರಣ ಚಿಕಿತ್ಸೆಗೆ ಪವಿತ್ರ ಅನ್ನೋರ್ನ ಬಿಟ್ಟಿದ್ದಾರೆ ಸರ್. ಅವರು ಎಲ್ಲಾನು ಕಲೆಕ್ಟ್ ಮಾಡ್ಕೋತಾರೆ ಸರ್. ಹೆರಿಗೆದು ಹೆರಿಗೆಗೆ ನಾಗರತ್ನ ಸಿಸ್ಟರ್ ಅಂತ ಇದ್ದಾರೆ ಸರ್, ಅವ್ರಿಗೆ ನೇಮಕ ಮಾಡೋರು ಸರ್.
ಒಬ್ಬೊಬ್ಬ ಒಂದೊಂದಕ್ಕೂ ಒಂದೊಂದು.
ಒಂದೊಂದಕ್ಕೂ ಒಬ್ಬೊಬ್ರು ಸರ್.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ನಂದೀಶ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಇಲ್ಲಿ ನೋಡ್ತಾ ಇದೀವಿ, ನಿಜವಾಗ್ಲೂ ಸರ್ಕಾರ ಇವರಿಗೆ ಸ್ಯಾಲ್ರಿ ಕೊಡ್ತಿರೋದು ಲಂಚ ಎತ್ಕೊಳಕ ಅಥವಾ ಇಲ್ಲಿ ಏನಾದ್ರೂ ಟ್ರೀಟ್ಮೆಂಟ್ ಕೊಡೋದಕ್ಕ ಅನ್ನುವಂತ ಪ್ರಶ್ನೆ ಹುಡ್ತಾ ಇದೆ. ಅಲ್ಲಿನ ಆರೋಗ್ಯ ಅಧಿಕಾರಿಗಳನ್ನ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದಾರಾ ಏನು ಅಂತ, ಏನ್ ಆಗ್ತಿದೆ ಇಲ್ಲಿ ಸದ್ಯಕ್ಕಲ್ಲಿ?
ಚೇತನ್, ಕಳೆದ ಕೆಲವು ತಿಂಗಳ ಹಿಂದೆ ಹಿಂದೆ ಅಷ್ಟೇ ಈ ಒಂದು ಸಂತೆಮರಳಿ ಸಮುದಾಯ ಆರೋಗ್ಯ ಕೇಂದ್ರ, ಇದು ತಾಯಿ ಮಕ್ಕಳ ಆಸ್ಪತ್ರೆ ಹೌದು, ಇದು ಅತ್ಯುತ್ತಮ ಆಸ್ಪತ್ರೆ, ಅತ್ಯುತ್ತಮ ಸೌಲಭ್ಯಗಳ ಆಸ್ಪತ್ರೆ ಅಂತ ಹೆಸರಾಗಿತ್ತು. ಆದ್ರೆ ಈ ಒಂದು ಆಸ್ಪತ್ರೆಗೆ ಕಳಂಕ ತರುವಂತೆ ಈಗ ಅಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಈಗ ಅದು ವಿಡಿಯೋ ವೈರಲ್ ಆಗಿದೆ, ದುಡ್ಡು ತಗೊಳ್ತಾ ಇರೋದು, ನರ್ಸ್ಗಳು ತಗೊಳ್ತಾ ಇರೋದು. ಆದ್ರೆ ಅಲ್ಲಿ ಡಾಕ್ಟರ್ಗಳು ನರ್ಸ್ಗಳನ್ನ ಬಿಟ್ಟು ಮತ್ತು ಬೇರೆ ಡ್ರೈವರ್ಗಳನ್ನ ಬಿಟ್ಟು ವಸೂಲು ಮಾಡ್ತಾ ಇದೆ ಅಂತ ಒಂದು ಆರೋಪ. ಅದು ಆಶಾ ಕಾರ್ಯಕರ್ತರೇ. ಯಾಕಂದ್ರೆ ಇತ್ತೀಚೆಗೆ ಸಂತೆಮರಳಿ ಆಸ್ಪತ್ರೆಗೆ ಆ ಗರ್ಭಿಣಿಯರು ಮತ್ತು ಮಹಿಳೆಯರು ಹೋಗೋದು ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಗಿದೆ ಅಂತಂದ್ರೆ ಅವರೆಲ್ಲ ಚಾಮರಾಜನಗರಕ್ಕೆ ಬರ್ತಾ ಇದ್ದಾರೆ. ಯಾಕೆಂತಂದ್ರೆ ಸಂತೆಮರಳಿಗೆ ಹೋದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಈ ತರ ಕೊಡ್ಬೇಕು, ಒಂದು ನಾರ್ಮಲ್ ಡೆಲಿವರಿಗೆ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು, ಸಿಜೇರಿಯನ್ ಆದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಮತ್ತೆ ಗರ್ಭಕೋಶ ಆಪರೇಷನ್ ಆದ್ರೆ ಮೂವತ್ತು ಸಾವಿರ ರೂಪಾಯಿ ಕೊಡ್ಬೇಕು. ಮತ್ತೆ ಹೀಗೆ ಸಂತಾನ ಹರಣ ಚಿಕಿತ್ಸೆಗೆ ಸರ್ಕಾರವೇ ಪ್ರೋತ್ಸಾಹಧನ ಕೊಡುತ್ತೆ. ಆದ್ರೆ ಇಲ್ಲಿ ಆ ಯಾರು ಸಂತಾನ ಚಿಕಿತ್ಸೆ ಚಿಕಿತ್ಸೆ ಮಾಡ್ಕೋತಾರೆ ಅವರೇ ಅವರಿಂದಲೇ ದುಡ್ಡು ವಸೂಲು ಮಾಡುವಂತಹ ಒಂದು ಪರಿಪಾಠ ನಡೀತಾ ಇದೆ. ಹೀಗಾಗಿ ಬೇಸತ್ತ ಆಶಾ ಕಾರ್ಯಕರ್ತರು ಒಬ್ರು ತಿರುಗಿ ಬಿದ್ದಿದ್ದಾರೆ, ನಾವು ಇಸ್ಕೊಡೋಕ್ಕಾಗೋದಿಲ್ಲ, ಇಲ್ಲಿ ಕೂಲಿ ಕಾರ್ಮಿಕರಿದ್ದಾರೆ, ಅವ್ರ ಹತ್ರ ಹೇಗೆ ಇಸ್ಕೊಡೋದು ಅಂತ ಹೇಳಿ ಒಬ್ರು ಆಶಾ ಅಂತ ಹೇಳಿ, ಒಬ್ಬ ರಾಣಿ ಅಂತ ಹೇಳಿ ಒಬ್ಬ ಆಶಾ ಕಾರ್ಯಕರ್ತರು ತಿರುಗಿ ಬಿದ್ದಿದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ಧಮಕಿ ಹಾಕಿದ್ದಾರೆ, ನಿಮ್ಗೆ ಆ ನಿಮ್ಗೆ ಅಟ್ರಾಸಿಟಿ ಕೇಸ್ ಹಾಕ್ತಿವಿ, ನಿಮ್ಗೆ ಆ ತಿರುಗಾಡೋಕ್ ಬಿಡೋದಿಲ್ಲ ಅಂತ ಹೇಳಿ ಕೇಸ್ ಹಾಕಿದ್ದಾರೆ, ಆ ಹಾಕ್ತೀವಿ ಅಂತ ಬೆದರಿಸಿದ್ದಾರೆ. ಅವರು ಇದೀಗ ಡಿ ಎಚ್ ಗೆ ಮತ್ತು ಆ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಡಕ್ಕೆ ಮುಂದೆ ಬಂದಿದ್ದಾರೆ.
Okay,
ನಿನ್ನೆ ಅವರು ಅಧಿಕಾರಿಗಳು ಸಿಕ್ಕಿಲ್ಲ ಅಂತ ಹೇಳಿ ವಾಪಸ್ ಹೋಗಿದ್ದಾರೆ. ನಾಳೆ ಒಂದು ದೂರು ಕೊಡುವಂತ ಒಂದು ಕ್ರಮ ಆಗುತ್ತೆ ಅಂತ ಹೇಳ್ಬೋದು Chetan.
fine fine okay fine thank you Nandish ಡೀಟೇಲ್ಸ್ಗೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಆಶಾ ಕಾರ್ಯಕರ್ತೆ ಆಗಿರುವಂತಹ ರಾಣಿ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಣಿ ಅವರು ನಮಸ್ತೆ.
ನಮಸ್ತೆ ಸರ್.
ಈ ಆಸ್ಪತ್ರೆಯಲ್ಲಿ ಇದು ಯಾವಾಗಿಂದ ನಡೀತಾ ಇದೆ ಏನು ಅಂತ?
ಇದು ಡಾಕ್ಟರ್ ರೇಣುಕಾದೇವಿ ಅವ್ರು ಬಂದಾಗಿಂದ ಸರ್ ನಡೀತಾ ಇರೋದು.
ಹ್ಮ್ ಅಲ್ಲೇನ್ ಯಾರು ಹೇಳೋರು ಕೇಳೋರು ಯಾರು ಇಲ್ಲ.
ಅದಕ್ಕೆ ನಮ್ಮ ಹೇಳೋರು ಕೇಳೋರು ಅಂದ್ರೆ ಹೇಳ್ತೀನಿ ಅನ್ನೋಕೆ ಯಾರಿಗೂ ಧೈರ್ಯ ಇಲ್ಲ ಸರ್.
ಹ್ಮ್ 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 ನೀವ್ ಯಾವಾಗಾದ್ರೂ ಇದು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಧ್ವನಿ ಎತ್ತಿದ್ರಾ?
ಧ್ವನಿ ಅಂದ್ರೆ ನಾನು ನನ್ನ ಕಡೆ ಅಂದ್ರೆ ಸರ್, ನಮ್ಮಲ್ಲಿ ಇರೋದು ಜ ಮನೆ ನೂರ ನಲ್ವತ್ತೈದು ಜನ ಆರ್ನೂರ ಹತ್ತು. ಅಂದ್ರೆ ನನಗೆ ಆರು ತಿಂಗಳಿಗೋ ಮೂರು ತಿಂಗಳಿಗೂ ಒಂದು ಕೇಸ್ ಸಿಗುತ್ತೆ ಸರ್ ಅಷ್ಟೇ.
ಹ್ಮ್ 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 ಹ್ಮ್
ಬಟ್ ಕೇಸ್ ತಗೊಂಡು ಹೋದಾಗ ನಾನು ಈ ಥರ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದೀನಿ.
ಹ್ಮ್ ಈಗ ಡಾಕ್ಟರ್ಸ್ ನಿಮ್ಮ ಮೇಲೆ ಗರಂ ಆಗಿದಾರ, ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದಾರ ಹೆಂಗೆ ಅಂತ?
ಹೇಳಿ ಹೌದು ಸರ್, ಕೋಪ ಮಾಡ್ಕೊಂಡೇ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇರೋದು ಸರ್. ನಾನು ಧ್ವನಿ ಎತ್ತಿರೋದಕ್ಕೆ ನನ್ಗೆ ನೋಟಿಸ್ ಮೇಲೆ ನೋಟಿಸ್ ಬರ್ತಾ ಇರೋದು ಸರ್.
ಹ್ಮ್ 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 ಏನು ಇಲ್ಲೆಲ್ಲ ನಡೀತಾ ಇರೋದೆಲ್ಲ ನೀವು ಹೇಳ್ಬಾರ್ದು, ಸುಮ್ಮನೆ ಇರ್ಬೇಕಂತ ಹೇಳ್ಬಿಟ್ಟು ಧಮಕಿ ಹಾಕ್ತಿದಾರಾ?
ಈಗ ನನ್ನಲ್ಲೇ ಒಂದು ಡೆಲಿವರಿ ಸರ್. ಅದೇ ನಾನು ಯಾವ ಥರ ನೀನು ತಿರ್ಗಾಡ್ತೀಯ ನೋಡ್ತೀನಿ, ನಾನು ನನ್ನ ಎದುರಾಕೊಂಡು ನೀನು ಕೆಲಸ ಮಾಡ್ತೀಯಾ ಅಂತ ಎಲ್ಲ ಹೇಳಿದ್ರು ಸರ್.
ಹ್ಮ್ ಹ್ಮ್ ಇದು ನೀವು ಮೇಲಾಧಿಕಾರಿಗಳು ತಿಳಿಸಿದ್ರ ಈ ವಿಚಾರನ?
ಡೈರೆಕ್ಟ್ ಅದ್ರ ಬಗ್ಗೆ ನಾನು ಡಿ ಎಸ್ ಒ ಸರ್ಗೆ ಕೊಟ್ಟಿದ್ದೀನಿ ಸರ್. ನಾನು
ಹ್ಮ್ ಅವ್ರೇನ್ ಹೇಳಿದ್ರು?
ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ನಾನು ರೈಟಿಂಗಲ್ಲಿ ಕೊಟ್ಟಿದ್ದೀನಿ ಸರ್ ಅವ್ರಿಗೆ.
ಹ್ಮ್ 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 ಯಾಕಂದ್ರೆ ಇಲ್ಲಿ
ಎಲ್ಲ ಎದುರಿಸ್ರು ಅಂತಾನೂ ಹೇಳಿದ್ದೆ ಸರ್. ಕ್ಷೇತ್ರ ಭೇಟಿಗೆ ಬಂದಿದ್ದ ಸಂದರ್ಭದಲ್ಲಿ ಅವ್ರು ನನ್ನ ಇದು ಮಾಡೋದಕ್ಕೋಸ್ಕರ ಸರ್ ನಂಗೆ ಈ ಥರ ಎಲ್ಲ ಆಗಿದೆ ಅಂತ ನಾನು ಹೇಳಿದ್ದೀನಿ.
ಹ್ಮ್ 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 ಈಗ ನೀವು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ಯಾವಾಗ ಕೊಟ್ಟಿದ್ದು? ಯಾಕಂದ್ರೆ ಇಲ್ಲಿ ವಿಡಿಯೋ ವೈರಲ್ ಆಗಿದೆ, ಅಲ್ಲಿ ದುಡ್ಡು ಇಸ್ಕೊಳ್ತಿರೋದೆಲ್ಲಾನು ಅದು ನೋಡಿಲ್ವಾ ಡಿ ಎಚ್ ಅವರು?
ಅದ್ರ ಬಗ್ಗೆನೇ ಬಂದಿದ್ರು ಸರ್ ತನಿಖೆಗೆ.
ಹ್ಮ್ ಹ್ಮ್
ಬಂದು ಒಬ್ಬೊಬ್ಬರನ್ನು ತನಿಖೆ ಮಾಡಿದ್ರು ಆ ವಿಡಿಯೋದಲ್ಲಿರೋರ್ನೆಲ್ಲರನ್ನೂ.
ಹ್ಮ್
ಇಂದು ರಜೆ ಇಪ್ಪತ್ತೊಂದರಲ್ಲಿ ಸರ್ ವಿಡಿಯೋ ತನಿಖೆ ಎಲ್ಲ ಆಗಿರೋದು.
ಹ್ಮ್ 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 ಈಗಿನ್ನ ಏನು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಅವರೆಲ್ಲ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದಾರೆ ಸಿಬ್ಬಂದಿಗಳಿನ್ನು?
ಮಾಡ್ತಾ ಇದ್ದಾರೆ ಸರ್.
ಏನೂ ಇಲ್ಲ, ಸುಮ್ಮನೆ ಬಂದ್ರು ಹೋದ್ರು ಅಷ್ಟೇ.
ನಿನ್ನೆ ಇವತ್ತಿಂದ ರಜೆ ಇದೆ ಸರ್. ಅವರು ಕ್ರಮ ತಗೋತೀವಿ ಇಂದು ನಾಳೆ ಇದ್ರೆ ಸೋಮವಾರದ ಮೇಲೆ ಅಂತ ಹೇಳಿದ್ದಾರೆ ಸರ್.
ಹ್ಮ್ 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 ಇದು ಎಷ್ಟು ತಿಂಗಳಿಂದ ಇದೇ ತರ ನಡೀತಿದೆ?
ಅವ್ರು ಬಂದಾಗಿಂದನೂ ನಡೀತಾ ಇದೆ ಸರ್.
ಎಷ್ಟು ತಿಂಗಳಾಯ್ತು ಅವ್ರು ಬಂದೀಗ?
ಮೂರ್ನಾಲ್ಕು ವರ್ಷನೇ ಆಯ್ತಲ್ವ ಸರ್, ಅವಾಗಿಂದನೂ ನಡೀತಾ ಇದೆ.
Okay okay fine okay
ಹೇಳಿ ಸರ್.
ಓಕೆ ರಾಣಿ ಅವ್ರು ಹಾಗೆ ಲೈನಲ್ಲಿ ಇರಿ. ಈಗ ಡಿ ಎಚ್ ಒ ಆಗಿರುವಂತಹ ಚಿದಂಬರ ಅವ್ರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಂಬರ ಅವ್ರು ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಈಗಾಗಲೇ ರಾಣಿ ಅವರು ನಿಮಗೆ ರೈಟಿಂಗ್ ಅಲ್ಲಿ ಇಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಸೊ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ರಿ ಏನು ಅಂತ?
ನಮಗೆ ನಾಲ್ಕು ದಿನದಿಂದ ನಮ್ಮ ಡೆಪ್ಟಿ ಕಮಿಷನರ್ ಅವರು ಇದನ್ನ ಈ ತರ ಹಿಂಗಾಗಿದೆ ಅಂತ ಒಂದು ವಿಡಿಯೋ ಕೊಟ್ಟಿದ್ದಾರೆ.
ಹಾ
ಅದನ್ನ ಆ ನಿಟ್ಟಲ್ಲಿ ಈಗ ಗುರುವಾರ ಅದು ಎನ್ಕ್ವೈರಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಏನೇನು ಅದರಲ್ಲಿ ಇದ್ದಾರೆ ಕಾಣಿಸ್ತಾ ಇದ್ದಾರೆ ವಿಡಿಯೋದಲ್ಲಿ, ಅದಷ್ಟನ್ನು ಎನ್ಕ್ವೈರಿ ಮಾಡಿದೀವಿ.
ಹ್ಮ್
ಇನ್ಕ್ಲೂಡಿಂಗ್ ಇವ್ರ ರಾಣಿ ಅವರು ಹೇಳ್ತಾ ಇದ್ದಾರೆ, ಅವ್ರದ್ದು ಸ್ಟೇಟ್ಮೆಂಟ್ಸ್ ಎಲ್ಲ ತಗೊಂಡಿದ್ದೀವಿ.
ಹ್ಮ್
ಈಗ ಸ್ಟೇಟ್ಮೆಂಟ್ಸ್ ಅದನ್ನೆಲ್ಲನೂ ಈಗ ವೆರಿಫೈ ಮಾಡಿ ಅದನ್ನ ಏನು ಕ್ರಮ ಆಗ್ಬೇಕು ಅನ್ನೋದನ್ನ ಆ ನಿಟ್ಟಲ್ಲಿ ನಿಯಮಾನುಸಾರ ಕ್ರಮನ ಜರುಗಿಸ್ತೀವಿ. ಅದನ್ನ ಮೇ ಬಿ ಇನ್ನೊಂದು ಮೂರರಿಂದ ನಾಲ್ಕು ದಿನಕ್ಕೆ ಸಂಬಂಧಪಟ್ಟವ್ರ ವಿರುದ್ಧ ಎಲ್ಲ ಕ್ರಮ ಆಗುತ್ತೆ.
ಹ್ಮ್ ಹ್ಮ್ ಚಿದಂಬರ ಅವರೇ, ಈಗ ಯಾವಾಗ ಇದು ಕ್ರಮ ಆಗ್ಬೋದು, ಯಾವಾಗ ಇದು ಏನಾಗ್ಬೋದು? ಯಾಕಂದ್ರೆ ಇನ್ನೂ ಕೂಡ ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ನೀವು ಹೋದಾಗ ಓಕೆ ಓಕೆ ಅಂದ್ಬಿಟ್ಟು ಮತ್ತೆ ಅದೇ ಕೆಲಸ ಮಾಡಿದ್ರೆ ಹೆಂಗೆ ಅಂತ?
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿದೆ ರೂಲ್ಸ್ ಏನಿದೆ ರೆಗ್ಯುಲೇಷನ್ಸ್ ಏನಿದೆ ಆ ಪ್ರಕಾರನೇ ಆಗುತ್ತೆ.
ಹ್ಮ್ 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 ಅಲ್ಲ, ಪ್ರೂಫ್ ಅನ್ನೋದಕ್ಕೆ ಇಲ್ಲಿ ವಿಡಿಯೋನೇ ವೈರಲ್ ಆಗ್ತಾ ಇದೆಯಲ್ಲ, ಅವ್ರು ದುಡ್ಡು ಇಸ್ಕೊಂಡು ಎಣಿಸ್ತಾ ಇರೋದೆಲ್ಲ ವಿಡಿಯೋನೇ ಇದೆ.
ತಪ್ಪು ತಪ್ಪೆ, ಅದ್ ಅದನ್ನೇ ಅದನ್ನ ಕರೆಕ್ಟಾಗಿ ವೆರಿಫೈ ಮಾಡಿ ಅದಕ್ಕೆ ಏನು ಕ್ರಮ ಇದೆ, ಸರ್ಕಾರದ ರೂಲ್ಸ್ ಪ್ರಕಾರ ಕ್ರಮ ಇದೆ, ಆ ಕ್ರಮ ಅಂತೂ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಅದು ಇನ್ನೊಂದು ಮೂರರಿಂದ ನಾಲ್ಕು ದಿನದಲ್ಲಿ ಅದಾಗುತ್ತೆ. ಅದು
ಹ್ಮ್ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಈ ರೀತಿಯಾಗಿ ದುಡ್ಡು ವಸೂಲಿ ಮಾಡೋದು ಎಷ್ಟು ಸರಿ? ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ?
ಅಲ್ಲ, ತಪ್ಪು ತಪ್ಪೇ, ಅದು ತಪ್ಪಂದ ಮೇಲೆ ಅದು ತಪ್ಪು, ಅದು ಅದರಲ್ಲಿ ಯಾವುದು ಎಕ್ಸ್ಕ್ಯೂಸ್ ಇಲ್ಲ.
ಹ್ಮ್ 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 ಮತ್ತೆ ಯಾಕೆ ಇಮಿಡಿಯೇಟ್ ಆಗಿ ಯಾಕೆ ಆಕ್ಷನ್ ತಗೊಳ್ಳಿಲ್ಲ ಆ ಸಂದರ್ಭದಲ್ಲಿ?
ಅವರು ತಪ್ಪು ಮಾಡಿದ್ದಾರೆ ಅಂತ ಆದ್ಮೇಲೆ ಅಲ್ಲ, ಈಗ ನಮಗೆ ಅದು ಗೊತ್ತಾಗಿರೋದು ಈಗ ಮೂರ್ನಾಲ್ಕು ದಿನದಲ್ಲಿ ಗೊತ್ತಾದ ತಕ್ಷಣ.
ಅಲ್ಲ, ನಾಲ್ಕು ದಿನ ಆಯ್ತಲ್ಲ ಸರ್.
ಹೌದು ಹೌದು ಸರ್, ಅದನ್ನೇ ಈಗ ಅಲ್ಲಿ ಡೈರೆಕ್ಟ್ ಆಗಿ ಅವರು ಕಾಸು ತಗೊಳ್ತಾ ಇರೋದು ಕಾಣಿಸ್ತಾ ಇದೆ, ಮತ್ತೆ ಕೊಟ್ಟಿರೋರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಅಲ್ಲಿ ನಾವು ಎನ್ಕ್ವೈರಿ ಮಾಡಿದಾಗ ಡಿಫ್ರೆಂಟ್ ಒಪಿನಿಯನ್, ಡಿಫ್ರೆಂಟ್ ಸ್ಟೇಟ್ಮೆಂಟ್ಸ್ ಗಳೆಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಏನ್ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ ಏನು ಅನ್ನೋದನ್ನ ಅದನ್ನ ಕಂಪ್ಲೀಟ್ ಎನ್ಕ್ವೈರಿ ಏನ್ ಮಾಡಿದೀವಿ, ಅದಕ್ಕೆ ಪಾರದರ್ಶಕವಾಗಿ ಮಾಡಿದೀವಿ, ಕಂ ಅದನ್ನ ರೆಕಾರ್ಡಿಂಗು ಮಾಡಿದೀವಿ, ಎನ್ಕ್ವೈರಿ ಮಾಡದಂತದನ್ನ ಸ್ಟೇಟ್ಮೆಂಟ್ಸ್ ತಗೊಂಡಿದ್ದೀವಿ.
ಹ್ಮ್ ಓಕೆ ಹ್ಮ್
ಹಾಗಾಗಿ ಇಲ್ಲಿ ಯಾರನ್ನೋ ಈ ತಕ್ಷಣ ಮಾಡ್ಬಿಡ್ಬೇಕು, ಅವತ್ತೇ ಮಾಡ್ಬಿಡ್ಬೇಕು ಅನ್ನೋದಕ್ಕಿಂತ ಒಂದು ಕರೆಕ್ಟ್ ಆಗಿ ಮಾಡ್ಬೇಕು ಅನ್ನೋದು ಇರುತ್ತೆ, ಮಾಡಿದ್ಮೇಲೆ ಅದು ಸ್ಟ್ಯಾಂಡ್ ಆಗ್ಬೇಕು ಅನ್ನೋದು ಇರುತ್ತೆ.
ಹ್ಮ್ ಹ್ಮ್ ಓಕೆ
ಆ ನಿಟ್ಟಲ್ಲಿ ಇದು ಕರೆಕ್ಟ್ ಆಗಿ ಆಗುತ್ತೆ.
ಹ್ಮ್
ನಿಮ್ಗೆ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ನಿಮ್ಗೆ ಅದು ಏನಾಗಿದೆ ಅನ್ನೋ ಮಾಹಿತಿನೂ ಸಿಗುತ್ತೆ.
okay
ಹಾಗಾಗಿ ಏನು ಅಲ್ಲಿ ಕಾಣಿಸ್ತಾ ಇದೆ ಆ ವಿಚಾರದಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ, correct ಆಗಿ ಆಗುತ್ತೆ ಅದು.
okay okay thank you Chidambara ಅವರೇ. ಈ ರೀತಿಯಾಗಿ ಮತ್ತೆ ಮರುಕಳಿಸದಾಗೆ ನೋಡ್ಕೊಳ್ಳಿ. Thank you news eighteen ಜೊತೆ ಮಾತನಾಡಿದ್ದಕ್ಕೆ, ಹಾಗೆ thank you ರಾಣಿ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.